ಹೆಲ್ತ್ ಆರೋಗ್ಯ ಮೇಂಟೈನ್ ಆಗೋದು ಮೂರು ವಿಚಾರದಿಂದ. ಡಯಟ್ ತುಂಬಾ ಇಂಪಾರ್ಟೆಂಟ್, ಎಕ್ಸಸೈಸ್ ಮತ್ತು ನಿದ್ದೆ. ಯಾವುದೇ ಒಂದು ರೋಗಿ ಜೊತೆ ನಿನ್ನ ಡಯಟ್ ಬಗ್ಗೆ ಯಾವ ಡಾಕ್ಟರ್ ಕೂಡ 20 ನಿಮಿಷ ಮಾತಾಡಲ್ಲ. ಕನಿಷ್ಠ ಪಕ್ಷ 6 ಮಂತ್ಸ್ ಇರಬೇಕು. ಯಾರಿಗೆ 15 ಡೇಸ್ ಅಲ್ಲಿ 30 ಡೇಸ್ ಅಲ್ಲಿ ಸಲ್ಮಾನ್ ಖಾನ್ ಆಗಕ್ಕಾಗಲ್ಲ ಅಥವಾ ಸಿಕ್ಸ್ ಪ್ಯಾಕ್ ಬರ್ಸಕ್ಕಾಗಲ್ಲ. ದೇವರು ಬಂದ್ಬಿಟ್ಟು ಈ ಮೂಲಿಕೆಯನ್ನ ಕುಡಿದ್ಬಿಟ್ಟು ನೀನ್ ಸಣ್ಣ ಆಗ್ತೀನಿ, ದಯವಿಟ್ಟು ನಂಬೇಡಿ. There is no such hack. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಸ್ವಲ್ಪ ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆರೋಗ್ಯ, ಫಿಟ್ನೆಸ್ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅನಿಸ್ತು. ಎಲ್ಲಿ ನೋಡಿದ್ರು ನ್ಯೂಟ್ರಿಷನ್ ಬಗ್ಗೆ ನ್ಯೂಟ್ರಿಷನ್ಗಳು ಬೇರೆ ಸೆಪರೇಟ್ ಆಗಿ ಮಾತಾಡ್ತಾರೆ, ಟ್ರೈನರ್ಸ್ ಫಿಟ್ನೆಸ್ ಬಗ್ಗೆ ಮಾತಾಡ್ತಾರೆ, ಡಾಕ್ಟರ್ಸು ಬೇರೆ ಹೆಲ್ತ್ ಬಗ್ಗೆ ಮಾತಾಡ್ತಾರೆ. ಇದರಿಂದಾಗಿ ಕೇಳುವವ್ರಿಗೆ ಒಂದು ಹೋಲಿಸ್ಟಿಕ್ ವಿಷನ್ ಸಿಕ್ಕಲ್ಲ. ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ನಮ್ಮ ಬಾಡಿ ಯಾವ ರೀತಿ ಕೆಲಸ ಮಾಡುತ್ತೆ, ಅದಕ್ಕೆ ಯಾವ ಪೌಷ್ಟಿಕಾಂಶ ಅದ ಅಗತ್ಯ ಇದೆ, ನಮ್ಮ ಮಸಲ್ ಗ್ರೂಪ್ಸ್ ಏನು, ನಮ್ಮ ಹಾರ್ಟ್ ಹೇಗೆ ಫಂಕ್ಷನ್ ಮಾಡುತ್ತೆ, ಈ ಹೋಲಿಸ್ಟಿಕ್ ಹೆಲ್ತ್ ಆರೋಗ್ಯ ಮೇಂಟೈನ್ ಆಗೋದು ಮೂರು ವಿಚಾರದಿಂದ. ಡಯಟ್ ತುಂಬಾ ಇಂಪಾರ್ಟೆಂಟ್, ಎಕ್ಸಸೈಸ್ ಮತ್ತು ನಿದ್ದೆ. ಈ ಮೂರು ವಿಚಾರನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ವೈದ್ಯರು. ಬಟ್ ಈಗ ಆರೋಗ್ಯದ ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಬಗ್ಗೆ ವೈದ್ಯರು ತುಂಬಾ ಮಾತಾಡಲ್ಲ. ವೈದ್ಯಕೀಯ ಹೇಗಾಗಿ ಅಂತ ಹೇಳಿದ್ರೆ, ಡಿಸೀಸ್ ಅನ್ನ ಡಯಾಗ್ನೋಸ್ಟಿಕ್ ಮಾಡಕ್ಕೆ ಇನ್ವೆಸ್ಟಿಗೇಷನ್ ಬಳಸು ಮತ್ತೆ ಟ್ರೀಟ್ಮೆಂಟ್ ಕೊಡು. ಸೊ it has become ಆ ಆಂಗಲ್ ಅಲ್ಲಿ. ಈಗ ಯಾವುದೇ ಒಂದು ರೋಗಿ ಜೊತೆ ನಿನ್ನ ಡಯಟ್ ಬಗ್ಗೆ ಯಾವ ಡಾಕ್ಟರ್ ಕೂಡ 20 ನಿಮಿಷ ಮಾತಾಡಲ್ಲ. ಯಾಕಂದ್ರೆ ಡಯಟ್ ಬಗ್ಗೆ ಅರ್ಥ ಮಾಡ್ಕೋಬೇಕಾದ್ರೆ 20 ನಿಮಿಷ ಬೇಕು ಎರಡು ಅಲ್ವಾ, ಡೌಟ್ ಎಲ್ಲ ಬಗೆಹರಿಸಕ್ಕೆ. ಆ ಫೀಲ್ಡ್ ಯಾರು ಬಂದಿದ್ದಾರೆ? ಡಯಟಿಷಿಯನ್ಸ್ ಬಂದಿದ್ದಾರೆ. ಡಯಟಿಷಿಯನ್ಸ್ ಗೆ ಬಾಡಿ ಫಿಸಿಯಾಲಜಿ ಬಗ್ಗೆ ಡೆಪ್ತ್ ಅಲ್ಲಿ ಅರ್ಥ ಮಾಡ್ಕೊಳಕ್ ಆಗಲ್ಲ. ನಾನು ಯಾವ ಪ್ರೊಫೆಷನ್ ಅನ್ನು ಡಿಮೀನ್ ಮಾಡ್ತಾ ಇಲ್ಲ, because ನಾವು ನೋಡಿ MBBS ಒಂದು ವರ್ಷ ನಾವು ಬಾಡಿ ಸ್ಟ್ರಕ್ಚರ್ ಬಗ್ಗೆ ಒಂದು ವರ್ಷ ಓದ್ತೀವಿ, ಫಿಸಿಯಾಲಜಿ ಬಗ್ಗೆ ಒಂದು ವರ್ಷ ಓದ್ತೀವಿ. ಅಷ್ಟು ಡೆಪ್ತ್ ಅಲ್ಲಿ ಓದೋ ಕಾರಣಗಳಿಂದ MBBS course 5 ವರ್ಷ ಇದೆ. ಹಾಗಾಗಿ ನಾನು ಈ ಹೆಲ್ತ್ ಮತ್ತೆ ಫಿಟ್ನೆಸ್ ಬಗ್ಗೆ ಜಸ್ಟ್ ಒಂದು 10-15 ಮಿನಿಟ್ಸ್ ಹೇಳ್ಬೇಕು ಅಂತ ಇದ್ದೀನಿ. ಯಾಕಂದ್ರೆ ನಾನು ಕೂಡ ಸೋಷಿಯಲ್ ಮೀಡಿಯಾನ ಬಳಸ್ತೀನಿ, ಫಾಲೋ ಮಾಡ್ತೀನಿ. ನಾನು ತುಂಬಾ ಜನರು ಈ ಹೆಲ್ತ್ ಕೇರ್ ಪ್ರೊಫೆಷನ್ ಅಲ್ದವರು ಬೇರೆ ಬೇರೆ ರೀತಿಯ ಅಡ್ವೈಸ್ ಗಳನ್ನು ಕೊಡೋದನ್ನ ನೋಡಿದೀನಿ. ಅದರಿಂದ ತುಂಬಾ ಯುವಜನತೆ ಅವ್ರ ಬಾಡಿಗೆ ಹಾರ್ಮ್ ಮಾಡ್ಕೊಳ್ಳೋದನ್ನ ನೋಡಿದ್ದೀನಿ. ಒಂದು ಯಾವುದೇ ಒಂದು ಫಿಸಿಕಲ್ ಏಮ್ ನೀವು ಇಟ್ಕೊಂಡಾಗ, ನೀವು ಕನಿಷ್ಠ ಪಕ್ಷ 6 ಮಂತ್ಸ್ ಇರಬೇಕು. ಯಾರಿಗೆ 15 ಡೇಸ್ ಅಲ್ಲಿ 30 ಡೇಸ್ ಅಲ್ಲಿ ಸಲ್ಮಾನ್ ಖಾನ್ ಆಗಕ್ಕಾಗಲ್ಲ ಅಥವಾ ಸಿಕ್ಸ್ ಪ್ಯಾಕ್ ಬರ್ಸಕ್ಕಾಗಲ್ಲ. ತುಂಬಾ ಯೂತ್ ಸಿ, ನಮ್ಮ ಹ್ಯೂಮನ್ ಬಾಡಿದು ಇರೆಕ್ಟ್ ಸ್ಟ್ರಕ್ಚರ್ ಇದೆಯಲ್ಲ, ನಮ್ಮ ವರ್ಟಿಬ್ರಾಗಳ ಮಧ್ಯೆ ಡಿಸ್ಕ್ ಇದೆ. It's a very delicate structure. ತುಂಬಾ ಜನ ಇಮಿಡಿಯೇಟ್ ರಿಸಲ್ಟ್ಸ್ ಬೇಕು ಅಂತೇಳಿ ಅಗತ್ಯಕ್ಕಿಂತ ಹೆವಿ ವೇಟ್ಸ್ ಅನ್ನ ಎತ್ಬಿಟ್ಟು ಪರ್ಮನೆಂಟ್ ಆಗಿ ತಮ್ಮ ಬ್ಯಾಕಿಗೆ ಡ್ಯಾಮೇಜ್ ಮಾಡ್ಕೋತಾರೆ and they will be disabled for long time. ಅವರಿಗೆ ನಾರ್ಮಲ್ ಫ್ಲೆಕ್ಸಿಬಿಲಿಟಿ ಯಾವ ಕೆಲಸಗಳನ್ನು ಮಾಡೋಕ್ಕಾಗಲ್ಲ. 25 ವರ್ಷಕ್ಕೆ ಶುರು ಮಾಡ್ತಾರೆ, within 6 months their back is gone, their debilitated.
ಯಾವುದೇ ಇದನ್ನ ಮಾಡುವಾಗ ಸ್ಲೋ ಆಗಿ ಮಾಡಿ. ಸೆಕೆಂಡ್, ಯಾವುದೇ ಹರ್ಬಲ್ ಇರ್ಬೋದು ಅಥವಾ ಗಿಡಮೂಲಿಕೆ ಇರ್ಬೋದು, ಅದನ್ನ ಕುಡಿದ್ಬಿಟ್ಟು, ಅದನ್ನ ತಿಂದ್ಬಿಟ್ಟು, ಅದನ್ನ ಮೂಸ್ಬಿಟ್ಟು ನಾನು ಸಣ್ಣ ಆಗ್ತೀನಿ ಅಂತಿದ್ರೆ, ನಾನು ದಿನ 4-5 ಕಿಲೋಮೀಟರ್ ಓಡ್ತಾ ಇರ್ಲಿಲ್ಲ. ಬೀಯಿಂಗ್ ಎ ಡಾಕ್ಟರ್ ನಾನು ಅದೇ ಟೀ ಕುಡಿತಿದ್ದೆ, ಅದೇ ಹಾಲು ಕುಡಿತಿದ್ದೆ, ಹಾಲು ಕುಡಿದ್ಬಿಟ್ಟು ಸ್ಲಿಮ್ ಆಗ್ತಾ ಇದ್ದೆ. It is a huge myth. Virat Kohli ಅಲ್ಲ, ನಾಳೆ ದೇವರು ಬಂದು, ಮೆಸ್ಸಿ ಬಂದು, ಸಾಕ್ಷಾತ್ ಶ್ರೀ ರಾಮಕೃಷ್ಣ, I mean Shri Ramachandra ದೇವರು ಬಂದ್ಬಿಟ್ಟು ಈ ಮೂಲಿಕೆಯನ್ನ ಕುಡಿದ್ಬಿಟ್ಟು ನೀನ್ ಸಣ್ಣ ಆಗ್ತೀನಿ ಅಂತಿದ್ರೆ ದಯವಿಟ್ಟು ನಂಬೇಡಿ. There is no such hack. Healthy food ತಿನ್ನೋದು ಮಾತ್ರ, ಸಮತೋಲನ ಆಹಾರ, right intake of protein, fat, carbohydrate, vitamins, ಇದನ್ನ ಸಮತೋಲನ ಆಹಾರವನ್ನ ಫ್ರೆಶ್ ಅನ್ನ ತಿನ್ನೋದ್ರಿಂದ ಮಾತ್ರ ಆರೋಗ್ಯ ಸಾಧ್ಯ. ಫಾರ್ ಎಕ್ಸಾಂಪಲ್, ನಾನೇನ್ ಮಾಡಿದ್ರೆ ನಾನು ಹೇಳ್ತೀನಿ, ನಾನು ಸಕ್ಕರೆ ತಿನ್ನಲ್ಲ. ನಾನು ಪ್ಯಾಕೆಟ್ ಇಂದ ಓಪನ್ ಮಾಡಿದ್ದು ಬಿಸ್ಕೆಟ್ ಆಗ್ಲಿ, ಚಿಪ್ಸ್ ಆಗ್ಲಿ, I don't ತರೋದೇ ಇಲ್ಲ ಮನೆಗೆ, ತಿನ್ನೋದು ಹೆಂಗ್ ಮಾಡಿ. ಸೊ ಇದನ್ನ ಮಾಡ್ಕೋಬಹುದು. ಓಕೆ, ಸೊ ಹಾಗಾಗಿ ಎಗ್ಸ್ are good. ಏನು ನೇಚರ್ ಅಲ್ಲಿ ಫ್ರೆಶ್ ಆಗಿ ಸಿಗುತ್ತೆ ಅದನ್ನೆಲ್ಲ ತಿನ್ನಿ, ಏನು ಸಮಸ್ಯೆ ಇಲ್ಲ. ಹಾಗಾಗಿ ಇದಿದೆಯಲ್ಲ, ಯಾವ್ದೋ ಒಂದು ಕ್ಯಾಪ್ಸೂಲ್ ತಿನ್ಬಿಟ್ರೆ ನಿನಗೆ ಸಿಕ್ಸ್ ಪ್ಯಾಕ್ಸ್ ಬಂದ್ಬಿಡುತ್ತೆ, ಯಾವ್ದೋ ಒಂದು ಹರ್ಬಲ್ ಅಥವಾ ಇದು ಬೇರೆ ಬೇರೆ ಪ್ರಾಡಕ್ಟ್ಸ್ ಇದೆ. See, everything is marketing. ನೀವು ಮುಟ್ಟಾಳರಾಗಿದ್ರೆ ನಿಮಗೆ ಮಾರ್ಕೆಟ್ ಮಾಡಿ ನಿಮ್ಮನ್ನ ಮುಟ್ಟಾಳ ಮಾಡಕ್ಕೆ ಮಲ್ಟಿ ಕ್ರೋರ್ ಬಿಸ್ನೆಸ್ ಚೈನ್ಸ್ಗಳು ರೆಡಿ ಇವೆ. ದಯವಿಟ್ಟು ಮುಟ್ಟಾಳರಾಗಬೇಡಿ. ಹೋಲ್ ಫುಡ್ ತಿನ್ನಿ, ತರಕಾರಿ, ಫ್ರೆಶ್ ಸಲಾಡ್ ತಿನ್ನಿ. One more thing is very important is, see, fiber salad is very important before every meal. ನೀವು ಚೆನ್ನಾಗಿ ಸಿಂಪಲ್ ಸಲಾಡ್ ಏನ್ ಸಿಕ್ಕುತ್ತೆ, ಸೌತೆಕಾಯಿ ಇರ್ಬೋದು, ಟೊಮೆಟೊ ಇರ್ಬೋದು, ಆನಿಯನ್ ಇರ್ಬೋದು, ಒಂದ್ 100-150 ಗ್ರಾಮ್ ಅಷ್ಟು ತಿಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಹೋಲ್ your sugar ಎಲ್ಲ ಚೆನ್ನಾಗಿರುತ್ತೆ. It's very good. ಹೆಚ್ಚು ಹೆಚ್ಚು ಹಸುವಾಗಲ್ಲ. ಮತ್ತೊಂದು ಏನ್ ಫಾಲೋ ಮಾಡ್ಬೇಕು ಅಂತ ಹೇಳಿದ್ರೆ, ರಾತ್ರಿ see, eat when there is sun. ಸೂರ್ಯ ಇರುವಾಗ ತಿನ್ನಿ. ಅಂದ್ರೆ ರಾತ್ರಿ 7 ಗಂಟೆ ಮೇಲೆ ಏನು ತಿನ್ನಕ್ ಹೋಗ್ಬೇಡಿ. That is as far as diet is concerned. Second, ಕೊಡಗಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಪಾರ್ಟಿ ಕಲ್ಚರ್ ಇದೆಯಲ್ಲ, ಬನ್ನಿ, ನೀನ್ ಯಾಕೆ ಕುಡಿತಾ ಇಲ್ಲ, ಒಂದ್ ಪೆಗ್ ಹಾಕು, ಫ್ರೆಂಡ್ ಅಲ್ವಾ. See, I have done all these things. ಮಾಡಿ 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 ಇದನ್ನೆಲ್ಲ ದೂರ ಬರ್ತಾ ಇದ್ದೀನಿ. This is not good. Ultimately ನಾಳೆ if you are in ICU, ನಿಮ್ದು ಲಿವರ್ ತೂತಾದ್ರೆ, ಕಿಡ್ನಿ ಇದಾದ್ರೆ, you are all alone. Your body is the only real estate. ನಿಮ್ ಬಾಡಿ ಚೆನ್ನಾಗಿದ್ರೆ, ಈಗ ನೋಡಿ, ನೀವು ಒಂದು 30-40 ಇಯರ್ಸ್ ಅಲ್ಲಿ ನೀವು ತುಂಬಾ ಬೆಳೆದಿದ್ದೀರಾ, ನಿಮ್ಮ ಹತ್ರ ನಾಲೆಜ್ ಇದೆ, ನಿಮಗೆ ಸೊಸೈಟಿ ಕೆಲಸ ಮಾಡೋ ಶಕ್ತಿ ತುಂಬಾ ಇದೆ ಅಂದ್ರೆ, ನೀವು 50, 60, 70 ವರ್ಷದಲ್ಲಿ ತುಂಬಾ ಫಿಟ್ ಆಗಿ ಹೆಲ್ತಿ ಆಗಿದ್ರೆ you can contribute much more. So take care of your health first. 25 ವರ್ಷ ನೀವು ಕಲ್ ತಿಂದ್ರು ಕರಗಿಸ್ಕೋತೀರಾ, ಏನ್ ಬೇಕಾದ್ರೂ ಮಾಡ್ತೀರಾ. So when that phase comes in life, definitely take care of your health.